ಈಗ ಒಂದು ಮೂರು ನಾಲ್ಕು ಬುಕ್ ಬರ್ದಿದ್ದೀರಲ್ಲ?
ಹೌದು ಹೌದು.
ಈಗ ವಾರೆನ್ ಬಫೆಟ್ದು ಬರ್ದಿದ್ದೀರಾ?
ಹೌದು, ಈ ಬುಕ್ ಬರೋದು.
ಇದು ಇದು ನಿಮ್ಮದು ಸ್ವಂತ ಬರವಣಿಗೆ ಇದಲ್ಲ ಇದು ಇದು ಹ್ಮ್.
ಹಾ, ಇದು ಸ್ವಂತ ಬರವಣಿಗೆ.
ಮತ್ತೆ ಹೆಂಗೆ ಸರ್ ಅದರ ಬುಕ್ ಬಗ್ಗೆ ಒಂದ್ ಸ್ವಲ್ಪ ವಿವರಣೆ ಕೊಡ್ತೀರಾ?
ಆ ಅದೇ ನಾನು ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಶೇರ್ ಮಾರ್ಕೆಟ್ ಅಲ್ಲಿ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಶೇರ್ ಮಾರ್ಕೆಟ್ ನಾನು ಇನ್ವೆಸ್ಟ್ ಮಾಡ್ತೀನಿ.
ಹೌದಾ? ನನಗೆ ಸ್ವಲ್ಪ ಹೇಳ್ಕೊಡ್ಬೇಕು ನೀವು.
ಆ, ಏನ್ ಹೇಳಿ?
ನನಗೆ ಶೇರ್ ಮಾರ್ಕೆಟ್ ಬಗ್ಗೆ ಏನು ಗೊತ್ತಿಲ್ಲ, ನೀವು ಸ್ವಲ್ಪ ಹೇಳ್ಕೊಡ್ಬೇಕು ಅಂತ.
ಅಯ್ಯೋ, ಡೆಫಿನೆಟ್ಲಿ ಹೇಳ್ಕೊಡೋಣ.
ಹ್ಮ್ ಹ್ಮ್ ಹ್ಮ್.
ಅದ್ರಲ್ಲಿ ಸ್ವಲ್ಪ ಬೇಸಿಕ್ ಇವಾಗೇನಿದೆ, ಸಾಕಷ್ಟು ವಿಡಿಯೋಸ್ ಅಂದ್ರೆ ಯೂಟ್ಯೂಬ್ ಅಲ್ಲೇ ಸಾಕಷ್ಟು ಜನ ಹೇಳ್ಕೊಡ್ತಾರೆ.
ಇದೆ ಸರ್, ಅವರು ಏನ್ ಗೊತ್ತಾ, ಅವ್ರಿಗೆ ವ್ಯೂಸ್ಗೋಸ್ಕರ ವ್ಯೂ ಜಾಸ್ತಿ ಬರಲಿ.
ಅಂದ್ರೆ ಇಲ್ಲ ಇಲ್ಲ, ಕೆಲವೊಬ್ರು ಪ್ರೊಫೆಷನಲ್ ಇದಾರೆ, ಅವರಿಂದ ಕಲಿಬೋದು.
ಹಾ, ಅದೇ. ಹ್ಮ್, ಕಲಿಬೇಕು.
ಅಂದ್ರೆ ಯಾರ ಕಾಂಜಿ ಪಿಂಜಿ ಅವ್ರ ಹತ್ರ ಕಲಿಯೋದ್ ಬೇಡ, ಪ್ರೊಫೆಷನಲ್ಸ್ ಇರ್ತಾರೆ, ಅವ್ರ ಹತ್ರ ಕಲಿಬೇಕು.
ಹ್ಮ್, ಅದೇ ಅದೇ ಕಲಿಬೇಕು. ಹ್ಮ್, ಅದೇ ಅದೇ.
ಅವ್ರು ಬೇಸಿಕ್ಸ್ ಹೇಳ್ಕೊಡ್ತಾರೆ ಸ್ವಲ್ಪ. ಅದೇ ನಾವು ಟ್ರಯಲ್ ಅಂಡ್ ಎರರ್ ಇನ್ವೆಸ್ಟ್ ಮಾಡ್ತಾ ಹೋಗ್ಬೇಕಷ್ಟೇ.
ಹ್ಮ್ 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 ಹ್ಮ್. ವಾರೆನ್ ಬಫೆಟ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಲ್ವಾ?
ಇಲ್ಲ, ಅವ್ರು ಬಿಸ್ನೆಸ್ ಮನ್ ಅನ್ನೋದಕ್ಕಿಂತ ಇನ್ವೆಸ್ಟರ್ ಅಂತೀವಿ ನಾವು ಅವ್ರಿಗೆ.
ಆರ್ಥಿಕತೆ. ಇನ್ವೆಸ್ಟರ್ ಅಂದ್ರೆ ಬದುಕಿನ ಬಗ್ಗೆ ದೊಡ್ಡ ಮೌಲ್ಯಯುತವಾಗಿ ಬದುಕಿದವರು ಅವರು ಅಲ್ವಾ?
ಹಾ, ಅದು ಮಾತ್ರ ನಿಜ.
ಹ್ಮ್
ವೆರಿ ಸಿಂಪಲ್ ಪರ್ಸನ್. ಅವನು ಅಷ್ಟು ದುಡ್ಡಿದ್ರು ಏನೋ ಮೆರಿಲಿಲ್ಲ.
ಹ್ಮ್ ಹ್ಮ್. ಅದೇ ಅದೇ ಅದೇ.
Very simple person.
ನನಗೆ ನನಗೆ ಆ ಬುಕ್ ನೋಡಿದ ಕೂಡ ಭಾರಿ ಇಷ್ಟ ಆಯ್ತು. ಯಾಕೆಂದ್ರೆ ಒಂದು ಹತ್ತು ವರ್ಷದ ಹಿಂದೆ ಇವರು ವಿಶ್ವೇಶ್ವರ ಭಟ್ರು ಬರ್ದಿದ್ರು ಅವ್ರ ಬಗ್ಗೆ.
ಹಾ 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 ಹೌದು
ಆಗ ಓದಿದ್ದೆ. ಈಗ ನೀವು ಬರ್ದದಕ್ಕೆ ಖುಷಿ ಆಯ್ತು.
ಹೌದು ಹೌದು ಹೌದು. ಅದೇ ನಮ್ಮ ಉದ್ದೇಶನ ಅದೇ ಇತ್ತು.
ಹ್ಮ್
ಅಂದ್ರೆ ಅವನ್ ಏನ್ ಹೇಳ್ಕೊಟ್ಟಿದಾರಲ್ಲ, ಅವನ್ ಸಲಹೆಗಳೇನಿದಾವೆ, ಅವನ್ ಟಿಪ್ಸ್ ಏನಿದಾವೆ, ಅದೇ ಅವನ್ ತಾನೇನ್ ಫಾಲೋ ಮಾಡಿದಾನೆ, ಅವ್ನ್ ತಾನ್ ಹೆಂಗ್ ದುಡ್ಡು ಮಾಡಿದಾನೆ, ಅದ್ರ ಬಗ್ಗೆ ಒಂದಿಷ್ಟು ಟಿಪ್ಸ್ ಇದ್ವು.
ಹ್ಮ್ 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 ಹ್ಮ್.
ಸೊ ಆ ಟಿಪ್ಸ್ ಅನ್ನ ಸೇರಿಸಿ ಎಲ್ಲಾ ಸೇರಿಸಿ ಬುಕ್ ಮಾಡಿದ್ದು.
ಅದೇ ನಿಮ್ಮದೇ ಸ್ಟೈಲಲ್ಲಿ ಮಾಡಿದ್ದೀರಾ?
ಹಾ, ನಮ್ದೇ.
ಅದೇ.
ಅಂದ್ರೆ ಅಂದ್ರೆ ಒಬ್ಬ ಓದುಗನಿಗೆ ಆ ಟಿಪ್ಸ್ ಹೆಂಗೆ ಫಾಲೋ ಮಾಡ್ಬೋದು, ಅಥವಾ ಓದಿ ಅವನೇನ್ ತಿಳ್ಕೊಬಹುದು, ಅವನೇನ್ ಇಂಪ್ರೂವ್ ಮಾಡ್ಕೋಬಹುದು, ಅದ್ರ ಬಗ್ಗೆ ಬುಕ್ ಮಾಡಿದ್ದು.
ಹ್ಮ್ ಹ್ಮ್ ಹ್ಮ್. ಅದೇ. ಹ್ಮ್. ಮತ್ತೆ ಇನ್ನೊಂದೇನು ಗೊತ್ತಾ, ಶೇರ್ ಮಾರ್ಕೆಟ್ ಬಗ್ಗೆ ನೀವು ಪ್ರಾಕ್ಟಿಕಲ್ ಆಗಿ ಮಾಡ್ತಾ ಇದ್ದವ್ರು ಬರ್ದಾಗ ಅದರ ಮೌಲ್ಯ ಕೂಡ ಜಾಸ್ತಿ ಆಗುತ್ತೆ.
ಹಾ, ನಿಜ ನಿಜ. ಅದೇ ನನ್ ನಾನ್ ಅವ್ನ್ ತುಂಬಾ ಫಾಲೋ ಮಾಡ್ತೀನಿ.
ಹೌದು. ಹ್ಮ್, ಅದೇ ಅದೇ.
ಅವನ್ ಏನ್ ಟಿಪ್ಸ್ ಇದಾವಲ್ಲ ಅದನ್ನ ತುಂಬಾ ಫಾಲೋ ಮಾಡ್ತೀನಿ.
ಹೌದು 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 ಹೌದು. ಯಾಕೆ?
ಆ ಈಗ ಇವೊಂದು ಯಾರೋ ಏನೋ ಹೇಳಿದ್ರು, ನಮ್ ಫ್ರೆಂಡ್ಸ್ ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ಏನು ಮಾಡಕ್ ಹೋಗಲ್ಲ.
ಹಾ ಹಾ, ಹೌದು ಹೌದು.
ನಾನು ನಂದೇ ಮತ್ತೆ ರಿಸರ್ಚ್ ಮಾಡಿ ಅದು ಸರಿ ಇದೆಯಲ್ಲೋ ಅಂತ ನೋಡಿ ಅದ್ರಲ್ಲಿ ಇನ್ವೆಸ್ಟ್ ಮಾಡ್ತೀನಿ.
ಅದೇ ಅದೇ. ಇ- ಇಲ್ಲ ಬಿಡಿ, ನೀವು ಶೇರ್ ಮಾರ್ಕೆಟ್ ಅಲ್ಲಿ ಈಗಾಗಲೇ ಕೆಲಸ ಮಾಡ್ತಿದ್ದೀರಾ ಅಂದ್ರೆ ಈ ಈ ಬುಕ್ಗೆ ಒಂದು ಮೌಲ್ಯ ಬಂತು ಅಂತ ಅರ್ಥ ಅದು.
ಇಲ್ಲ ಅಲ್ಲ, ಹಂಡ್ರೆಡ್ ಪರ್ಸೆಂಟ್. ಅದ ಇಲ್ಲ ಇಲ್ಲ ಅಂದ್ರೆ ಅದು ಅರ್ಥ ಆಗಲ್ಲ ನಮ್ಗೆ.
ಹ್ಮ್, ಹೌದು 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 ಹೌದು
ಅಂದ್ರೆ ಅದು ಶೇರ್ ಮಾರ್ಕೆಟ್ ನಾಲೆಜ್ ಇಲ್ಲ ಅಂದ್ರೆ
ಹೌದು ಹೌದು.
ಕಂಪನಿಗಳ ಬಿಸ್ನೆಸ್ ನಾಲೆಜ್ ಇಲ್ಲ ಅಂದ್ರೆ ಅದು ಅರ್ಥ ಆಗಲ್ಲ.
ಹ್ಮ್. ಹೌದು ಹೌದು
ಡೆಫಿನೆಟ್ಲಿ ಸ್ವಲ್ಪ ಬ್ಯಾಕ್ ಗ್ರೌಂಡ್ ಇರ್ಬೇಕು.
ಹೌದು.
ಅಥವಾ ಇವನ್ ಹೊಸಬ್ರಿಗೂ ಅದು ಹೆಲ್ಪ್ ಆಗುತ್ತೆ. ಅಂದ್ರೆ ಎಂಟರ್ ಆಗೋಕ್ಕಿಂತ ಮುಂಚೆ ಇದೆಲ್ಲ ತಿಳ್ಕೊಂಡ್ರೆ ಒಳ್ಳೇದು.
ಅದೇ. ಹೌದು ಹೌದು ಹೌದು, ಖಂಡಿತ ಖಂಡಿತ.
ಹಾ, ಹಾಗೆ.
ಅಂದ್ರೆ ಈಗ ಹೊಸೊಬ್ಬರು ಎಂಟ್ರಿ ಆಗೋರಿಗೆ ಇದು ಹೆಲ್ಪ್ ಆಗುತ್ತೆ ಅಂತೀರಾ ನೀವು?
ಹೌದು ಹೌದು ಹೌದು.
ಹಾ, ಅದೇ ಅದೇ.
ಯಾಕಂದ್ರೆ ಅದೇ ಈಗ ಆ, ಅಂದ್ರೆ ಸ್ವಿಮ್ಮಿಂಗ್ ಹೆಂಗ್ ಮಾಡೋದು ಅಂತ ಥಿಯರಿ ಅಟ್ಲೀಸ್ಟ್ ತಿಳ್ಕೊಂಡ್ರೆ ನಿಮ್ಗೆ ನೀರಲ್ಲಿ ಇಳಿದ್ರೆ ಅದು ಸ್ವಿಮ್ಮಿಂಗ್ ಈಸಿ ಆಗುತ್ತೆ ಅಂತ.
ಹ್ಮ್. ಹೌದು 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 ಹೌದು. ಖಂಡಿತ ಖಂಡಿತ ಖಂಡಿತ.
ಹಾ, ಈಗ ಯಾರೋ ಒಬ್ರು ಹೇಳ್ಕೊಡ್ತಿರಲ್ಲ, ಸ್ವಿಮ್ಮರ್ಗೂ ಒಬ್ರು ಗುರು ಇದ್ದೇ ಇರ್ತಾರೆ, ಹೇಳ್ಕೊಡ್ತಿರ್ತಾರೆ.
ಖಂಡಿತ. ಹೌದು ಹೌದು ಹೌದು.
ನೀರಲ್ಲಿ ಇಳಿದ ತಕ್ಷಣ ಹಿಂಗ ಹಿಂಗ ಕೈ ಬಡಿಬೇಕಪ್ಪ, ಕಾಲ್ ಬಡಿಬೇಕು, ಹಿಂಗಾದ್ರೆ ಹಿಂಗೆ ನೀರನ್ನ ಸೈಡಿಗೆ ಪುಷ್ ಮಾಡಿದ್ರೆ ನೀನ್ ಮುಂದ್ ಹೋಗ್ತೀಯ.
ಹೌದು ಹೌದು. ಹೌದು ಹೌದು.
ಅದು ಹೇಳಿದ್ರೆ ಆಮೇಲೆ ನೀವು ಬೇಕಾದ್ರೆ ನೀರಿಗೆ ಇಳಿದು ಅದು ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ಕೋಬೇಕು.
ಹ್ಮ್, ಹೌದು ಹೌದು ಹೌದು. ಈಗ ಹಾ, ಹೇಳಿ.
ಬಟ್ ನೀವು ಹಾ, ಹೇಳಿ ಹೇಳಿ.
ಈಗ ಶೇರ್ ಮಾರ್ಕೆಟಲ್ಲಿ ಭಾರತೀಯರು ಎಷ್ಟು ಪರ್ಸೆಂಟ್ ಇದ್ದಾರೆ?
ಈಗ ನನ್ಗೆ ಗೊತ್ತಿರೋ ಪ್ರಕಾರ ಒಂದು ಮೂರರಿಂದ ನಾಲ್ಕು, ಇವಾಗ ರೀಸೆಂಟ್ಲಿ ಇಂಪ್ರೂವ್ ಆಗ್ತಾ ಇದೆ.
ಹ್ಮ್ ಹ್ಮ್.
ಒಂದು ಮೂರರಿಂದ ನಾಲ್ಕು ಪರ್ಸೆಂಟ್ ಮಾತ್ರ ಜನ ಇದಾರೆ.
ಅದೇ ಅದೇ ನಾನು ಅದಕ್ಕೆ ಯಾಕೆ ಕೇಳಿದೆ ಅಂದ್ರೆ, ಕೊನೆ ಪಕ್ಷ ಅದಕ್ಕೆ ಬರೋರು ಬರೋರು ಈಗ ಇದ್ರೆ ನಿಮ್ಮ ಬುಕ್ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ನಾನು.
ಹಾ. ಹ್ಮ್. Yes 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 definitely yes.
ಅದಕ್ಕೆ ನನಗೊಂದು ಬುಕ್ ಬೇಕು ಖಂಡಿತ.
ಹಾ ಹಾ
ಅದಕ್ಕೆ ಫೋನ್ ಮಾಡಿದೆ. ಮತ್ತೆ ಬೇರೆ ಅದ್ರ ಬಗ್ಗೆ
ಹಾ. ಏನ್ ಹೇಳಿ?
ಪುಸ್ತಕ ಬಿಡುಗಡೆ ಮಾಡಿದ್ರ ಈಗ?
ಇಲ್ಲ ಇಲ್ಲ, ಇದು ಇವಾಗ ಡೈರೆಕ್ಟ್ ಮಾರ್ಕೆಟಿಗೆ ಬಿಟ್ಟಿದ್ದಾರೆ. ಆ, ಅದು ಏನೋ ಪಬ್ಲಿಷರ್ ಏನೋ ಪ್ಲಾನ್ ಮಾಡ್ತಾ ಇದಾರೆ, ಶ್ರವಣ್ ಅವರು, ಜಮೀಲ್ ಅವರು.
ಹ್ಮ್ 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 ಹ್ಮ್
ಅದೇನೋ ಅವ್ರು ಹೇಳ್ಬೇಕು ಈಗ, ಅವ್ರೇನ್ ಪ್ಲಾನ್ ಮಾಡ್ತಾರೆ ನೋಡ್ಬೇಕು.
ಹ್ಮ್ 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 ಹ್ಮ್. ಅದಕ್ಕೆ ಯಾವಾಗ ಡೇಟ್ ಏನಿದು ಮಾಡಿಲ್ಲ?
ಇಲ್ಲ, ಅದು ಅದೇ ಏನೋ ಪ್ಲಾನ್ ಮಾಡ್ತಾ ಇದಾರೆ, ಅವ್ರು ಹೇಳ್ತೀನಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್
ಆ, ಇವಾಗ ರೆಡಿ ಇತ್ತು.
ಹ್ಮ್
ಅದೇ ಆಕ್ಚುಲಿ ಇದು ಲಾಸ್ಟ್ ವೀಕ್ ಬಿಡುಗಡೆ ಆಗ್ಬೇಕಿತ್ತು, ಅಂದ್ರೆ ರಿಲೀಸ್ ಮಾಡೋರು ಇದ್ರು ಆ ಪ್ಲಾನ್.
ಹ್ಮ್ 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 ಹ್ಮ್
ಏನೋ ಸ್ವಲ್ಪ ಪ್ರಿಂಟಿಂಗ್ ಏನೋ ಡಿಲೇ ಆಯ್ತಲ್ಲ, ಅದಕ್ಕೆ ಇವತ್ ಬಿಟ್ರು ಇವತ್ತು.
ಹ್ಮ್ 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 ಹ್ಮ್. ಈ ಬುಕ್ಕಿಗೆ ಎಷ್ಟು ವರ್ಷ ತಗೊಂಡಿದ್ದೀರಾ ನೀವು ಬರೆಯೋಕ್ಕೆ?
ನಾನು ಒಂದು ಫೋರ್ ಫೈವ್ ಮಂತ್ಸ್ ತಗೊಂಡಿದ್ದೀನಿ.
ಹ್ಮ್ ಹ್ಮ್. ಅಂದ್ರೆ ಓದಿ ಮ- ಮಾಹಿತಿ ಎಲ್ಲ ಕಲೆಕ್ಟ್ ಮಾಡಿ ಆದ್ಮೇಲೆ.
ಫೋರ್ ಫೈವ್ ಮಂತ್ಸ್. ಹಾ, ಆಲ್ರೆಡಿ ಗೊತ್ತಿತ್ತು, ವಿಷಯಗಳೆಲ್ಲ ಗೊತ್ತಿತ್ತು.
ಹ್ಮ್ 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 ಹ್ಮ್.
ಈಗ ನಾವು ಬುಕ್ ಫಾರ್ಮೆಟ್ ಅಲ್ಲಿ ತರ್ಬೇಕಂದ್ರೆ ಮತ್ತೆ ಕೂತ್ಕೊಂಡು ಆಮೇಲೆ ಅವ್ರು ಓದುಗನಿಗೆ ಸ್ವಲ್ಪ ಹಿಡಿಸೋ ತರ ಬರಿಬೇಕಂದ್ರೆ ಅವ್ನಿಗೆ ಅರ್ಥ ಆಗೋ ತರ ಬರಿಬೇಕಲ್ಲ.
ಹೌದು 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 ಹೌದು, ಖಂಡಿತ ಖಂಡಿತ. ಈಗಂತೂ ಓದೋರು ಕಡೆ ಓದೋರು ಕಡಿಮೆನೇ ಇದ್ದಾರೆ, ಅವರಿಗೆ ಇಷ್ಟ ಆಗುವಂತೆ ಬರೀಲೇಬೇಕು.
ಅದನ್ನ ಹಾ, ಅದ ಅದೊಂದು ಫಾರ್ಮ್ಯಾಟಿಗೆ ತಂದು, ಅದು ಅದ ಒಂದು ಬುಕ್ ಒಂದು ಫಾರ್ಮ್ಯಾಟ್ ಇರುತ್ತಲ್ಲ, ಅದಕ್ಕೆಲ್ಲ ತಂದು ಆಮೇಲೆ ಪರಿವಿಡಿ ಮಾಡಿ ಚಾಪ್ಟರ್ಸ್ ಡಿವೈಡ್ ಮಾಡಿ ಅದು ಕೊಡ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ಟೈಮ್ ತಗೊಂಡು.
ಹ್ಮ್. ಹೌದು, ಅದು ಹೌದು, ಖಂಡಿತ. ಹ್ಮ್ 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 ಹ್ಮ್.
ಬಟ್ ವಿಷಯಗಳೆಲ್ಲ ಗೊತ್ತಿತ್ತು ಆಲ್ರೆಡಿ.
ಹಾ, ಅದೇ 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 ಅದೇ. ಮತ್ತೆ ಇನ್ನೊಂದು, ಈಗ ಶೇರ್ ಮಾರ್ಕೆಟ್ ಬಗ್ಗೆ ನೆಗೆಟಿವ್ ಇದೆ, ಅಂದ್ರೆ ದುಡ್ಡು ಹಾಕಿದ್ರೆ ಬರಲ್ಲ ಅಂತ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ವೆರಿ ಸಿಂಪಲ್, ನಮ್ಗೆ ಅದ್ರ ಬಗ್ಗೆ ಜ್ಞಾನ ಇರಲ್ಲ.
ಹ್ಮ್
ಅದಕ್ಕೆ ನಾವು ಕಳ್ಕೊಂತೀವಿ.
ಅಂದರೆ ಅದನ್ನು ಪಡ್ಕೊಂಡು ಹಾಕಿದರೆ ಪರವಾಗಿಲ್ಲ, ತಗೋಬಹುದು ಅಂತ ಅಂತೀರಾ?
ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅದ್ರ ಬಗ್ಗೆ ಜ್ಞಾನ ಇತ್ತು ಅಂದ್ರೆ ತುಂಬಾ ಮಾಡ್ಬೋದು, ದುಡ್ಡು ಮಾಡ್ಬೋದು.
ಹ್ಮ್ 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 ಹ್ಮ್
ಆ ಅಂದ್ರೆ ಇನ್ವೆಸ್ಟ್ಮೆಂಟ್, ಆಸ್ ಎ ಇನ್ವೆಸ್ಟ್ಮೆಂಟ್ ದುಡ್ಡು ಮಾಡ್ಬೋದು.
ಹ್ಮ್ ಹ್ಮ್
ಟ್ರೇಡರ್ ಆಗಲ್ಲ ಮತ್ತೆ.
ಹ್ಮ್ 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 ಹ್ಮ್.
ಇನ್ವೆಸ್ಟರ್ ಅಂದ್ರೆ ನೀವು ದುಡ್ಡು ಮಾಡ್ಬೋದು, ಅಂದ್ರೆ it's long term journey.
ಹಾಂ, ಫೈವ್ ಇಯರು, ಟೆನ್ ಇಯರು.
ಅಂದ್ರೆ ಈ ಟ್ರೇಡರ್ ತರ ಅಂದ್ರೆ ಟ್ರೇಡರ್ ಅಂದ್ರೆ ಒಂಥರ ಲಾಟ್ರಿ ಹೊಡಿಯೋದು ಅಥವಾ ಇದು ಏನೋ ಜೂಜ್ ಆಡ್ದಂಗೆ ಆಡ್ಬಿಡ್ತಾರೆ.
ಹಾಂ ಹಾಂ ಹಾಂ, ಅದೇ ಅದೇ ಅದೇ. ಹಾಂ, ಅದೇ ಕರೆಕ್ಟ್ ಒಂದು.
ಅದ್ರಲ್ಲಿ ನೀವು ದುಡ್ಡು ಹಂಡ್ರೆಡ್ ಪರ್ಸೆಂಟ್ ಕಳ್ಕೊಂತೀರಾ. ಇವತ್ ಹಾಕಿ ನಾಳೆ ತಕೊಂಡೆ ಅಥವಾ ಐವತ್ ಹಾಕಿ ಸಾಯಂಕಾಲ ತಕೊಂಡೆ ಆ ಅಂದ್ರೆ ಮಾಡ್ತಾರಲ್ಲ, ಅದು ಅದು ಜೂಜು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇದ್ರದ್ದು ಹಂಡ್ರೆಡ್ ಜಾಸ್ತಿ ಏನೋ ದುಡ್ಡು ಕಳ್ಕೊಳ್ಳೋರು ಜಾಸ್ತಿ, ಹಂಗಾಗಿ ಅದಕ್ಕೆ ನೆಗೆಟಿವ್.
ಹ್ಮ್. ಹಾಂ, ಅಂದರೆ ಗ್ಯಾರಂಟಿ ಇಲ್ಲ ಅದಕ್ಕೆ. ಗ್ಯಾರಂಟಿ ಇಲ್ಲ.
ಅದೇ ಅದು ಅದು ಗ್ಯಾರಂಟಿ ಇರಲ್ಲ ಅಲ್ಲಿ.
ಹ್ಮ್. ಹಾಂ, ಅದೇ ಅದೇ.
ಯಾಕಂದ್ರೆ ಜೂಜ್ ಆಡೋರ್ ತುಂಬಾ ಜನ ಇರ್ತಾರೆ, ಇದಾರೆ, ಇಲ್ಲ ಅಂತ ಟ್ರೇಡರ್ಗಳು ತುಂಬಾ ಜನ ಇದಾರೆ ಮಾರ್ಕೆಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್. ಅದೇ ಅದೇ.
ಆಮೇಲೆ ಏನೋ ಒಂದು ನ್ಯೂಸ್ ಬಿಡ್ತಾರೆ, ಆ ಬೆಳಗ್ಗೆ ನ್ಯೂಸ್ ಬಿಟ್ಟು ಮತ್ತೆ ಸಾಯಂಕಾಲ ಫಾಲ್ಸ್ ಅಂತಾರೆ, ಅಷ್ಟ್ರಲ್ಲಿ ನಿಮ್ ದುಡ್ಡು ಡಮಾರ್ ಅಂದಿರುತ್ತೆ, ಹಂಗೆ ಆಗತ್ತೆ.
ಹೌದು. ಹ್ಮ್ ಹ್ಮ್. ಅಲ್ಲ, ಈಗ ದಿನಕ್ಕೆ ಐನೂರು ಸಾವಿರ ತೆಗೆಯುವಂಗೆ ಮಾಡ್ಕೋಬಹುದಾ? ಅದು ಟ್ರೇಡಿಂಗ್ ಅಲ್ಲ, ಬೇರೆ ಏನಾದ್ರು ವ್ಯವಸ್ಥೆ ಇದೆಯಾ?
ದಿನಕ್ಕೆ ಅದೇ ದಿನ ಮಾಡೋದು ನೀವು ಟ್ರೇಡಿಂಗ್, ದಿನ ಅಥವಾ ಒಂದು ವಾರ, ಒಂದ್ ತಿಂಗಳು, ಇದೆಲ್ಲಾನು ನಾವು ಟ್ರೇಡಿಂಗ್ ಅಂತೀವಿ.
ಹ್ಮ್ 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 ಹ್ಮ್
ಅದಕ್ಕೆ ಮತ್ತೆ ಸ್ವಿಂಗ್ ಟ್ರೇಡಿಂಗ್ ಅಂತಾರೆ, ಬೇರೆ ಬೇರೆ ಇದಾವೆ, ಅದರಲ್ಲಿ ಮಲ್ಟಿಪಲ್ ವರ್ಡ್ಸ್ ಇದಾವೆ.
ಹ್ಮ್ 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 ಹ್ಮ್. ಅದೇ ಅದೇ.
ಬಟ್ ಇವ್ರು ಏನ್ ಮಾಡೋದು, ಬಫೆಟ್ ಹೇಳೋದು investment, it's like more than five years.
ಹಾಂ ಹಾಂ, ಫೈವ್ ಇಯರ್, ಟೆನ್ ಇಯರ್ ಆ ಥರ.
ಹಾ ಹಾ ಫೈವ್ ಇಯರ್ಸ್, ಟೆನ್ ಇಯರ್ಸ್.
ಹ್ಮ್ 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 ಹ್ಮ್
ಆಮೇಲೆ ಕಡಿಮೆ ಸ್ಟಾಕ್ ಇಟ್ಕೊಳ್ಳೋದು, ಅವ್ರು ಹೇಳೋದು ಅಷ್ಟೇ, ಕಡಿಮೆ ಸ್ಟಾಕ್, ಒಂದ್ ಹತ್ತು ಸ್ಟಾಕ್ ಇಟ್ಕೊಳ್ಳಿ ಸಾಕು ನೀವು ಅಂತ. ಮಾರ್ಕೆಟ್ ಅಲ್ಲಿ ಸಾವಿರಾರು ಇದಾವೆ ಸ್ಟಾಕ್ಸ್, ಹಿಂಗ ಎಲ್ಲದರಿಂದ ಬೆನ್ನ ಹತ್ಬೇಕಾಗಿಲ್ಲ.
ಹ್ಮ್. ಹಾಂ, ಅದೇ ಅದೇ.
ನೀವು ಅದರಲ್ಲಿ ಸ್ಟಡಿ ಮಾಡಿ ಯಾವ್ದಲ್ಲಿ ಬೇಕೋ ಅದನ್ನ ಮಾತ್ರ ಸೆಲೆಕ್ಟ್ ಮಾಡ್ಕೊಂಡು ಅದ್ರಲ್ಲಿ ದುಡ್ಡು ಹಾಕಿ.
ಹ್ಮ್. ಹಾಂ, ಅದೇ ಅದೇ ಅದೇ. ಯಾಕೆಂದ್ರೆ ಈ ಕೆಲವರು ತರಬೇತಿ ಎಲ್ಲ ಕೊಡ್ತಾರಲ್ಲ, ಅವರು ದಿನಕ್ಕೆ ಸಾವಿರ ಮಾಡ್ಬೋದು, ಎರಡು ಸಾವಿರ ಮಾಡ್ಬೋದು ಎಲ್ಲ ಅಂತಾರೆ.
ಹಾ,
ಅದಕ್ಕೆ ಅದ್ರ ಬಗ್ಗೆ ನಿಮ್ಗೆ ಕೇಳಿದೆ.
ಅದು ಟ್ರೇಡರ್, ಅದು ಅದು ಟ್ರೇಡರ್.
ಹಾಂ, ಟ್ರೇಡರು.
ನೀವು ಟ್ರೇಡಿಂಗ್ ಮಾಡ್ತೀವಲ್ಲ ಅದಕ್ಕೆ ಅದರಲ್ಲಿ ಮಾಡ್ಬೋದು ಟ್ರೇಡಿಂಗ್.
ಹಾಂ. ಹ್ಮ್ ಹ್ಮ್ ಹ್ಮ್.
ಅಲ್ ಅಲ್ಲೂ ಅಂದ್ರೆ ಕೆಲವೊಂದ್ ಎಲ್ಲೋ ಒಂದು ಎಕ್ಸಾಂಪಲ್ ಇರ್ಬೋದು ಸಕ್ಸಸ್ ಆದವರು ಅಂತ, ಬಟ್ it's not ಅಂದ್ರೆ ಗ್ಯಾರಂಟೀಡ್ ಇಲ್ಲ,
ಹಾಂ ಹಾಂ, ಅದೇ ಅದೇ. ಹ್ಮ್. ಹಾಂ, ಅದೇ ಅದೇ ಅದೇ. ಕರೆಕ್ಟ್ ಅದೇ.
ಗ್ಯಾರಂಟೀಡ್ ಇಲ್ಲ. ಕೆಲವೊಬ್ರು ಇನ್ನೂ ಚಾರ್ಟ್ಸ್ ಓದ್ತಾರೆ, ಅದೆಲ್ಲ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಏನಾಗತ್ತಂದ್ರೆ ಅದೆಲ್ಲ ಪ್ರೀವಿಯಸ್ ನಿನ್ನೆ ಹಿಂಗಿತ್ತು ಇವತ್ತು ಹಿಂಗ್ ಬರುತ್ತೆ ಅನ್ನೋ ಗೆಸ್ಸಿಂಗ್ ಅಷ್ಟೇ ವರ್ಕ್ ಅದು.
ಹ್ಮ್ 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 ಹ್ಮ್. ಅದೇ.
ಅಥವಾ ಲಾಸ್ಟ್ ಮಂತ್ ಹಿಂಗಿತ್ತು ಅಥವಾ ಲಾಸ್ಟ್ ಇಯರ್ ಹಿಂಗಿತ್ತು, ಈ ವರ್ಷನು ಮತ್ತೆ ಈ ತಿಂಗಳಲ್ಲಿ ಹೆಚ್ಚಾಗುತ್ತೆ ಅನ್ನೋ ಆತರ ಗೆಸ್ಸಿಂಗ್ ವರ್ಕ್, ಅದೊಂಥರ ಪ್ರಿಡಿಕ್ಷನ್.
ಹ್ಮ್ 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 ಹ್ಮ್. ಅದೇ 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 ಅದೇ.
ಅದ್ರ ಮೇಲೆ ಕೆಲವೊಬ್ರು ಅದು ಕ್ಯಾಂಡಲ್ ಸ್ಟಿಕ್ಸ್ ಇರ್ತವೆ, ಅದೆಲ್ಲ ಗ್ರಾಫ್ ಇರ್ತವೆ ಅವು.
ಹ್ಮ್ ಹ್ಮ್
ಅದು ಅಂದ್ರೆ ಸೈಂಟಿಫಿಕಲಿ ಅದನ್ನು ಒಂದ್ ಮಾಡ್ತಾರೆ ಕೆಲವು ಜನ, ಬಟ್ ತುಂಬಾ ನಾಲೆಜ್ ಇರ್ಬೇಕು ಅದಕ್ಕೆ, ತುಂಬಾ ನಾಲೆಜ್ ಇರ್ಬೇಕು.
ಹ್ಮ್. ಅದೇ ತುಂಬ ಗೊತ್ತಿದ್ದವರು ಅಲ್ವಾ? ಹ್ಮ್, ನಾಲೆಜ್ ಅದೇ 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 ಅದೇ. ಹ್ಮ್
ಆ ಅವ್ರು ಮಾಡಬಹುದು, ಬಟ್ ಅದನ್ನು ಗ್ಯಾರಂಟಿಡ್ ಇಲ್ಲ. ಮೀನ್ಸ್ ನಾನ್ ನೋಡಿದ ಪ್ರಕಾರ ವರ್ಕ್ ಆಗಲ್ಲ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗಲ್ಲ.
ಹ್ಮ್ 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 ಹ್ಮ್.
ಕೆಲವೊಮ್ಮೆ ನಿಮ್ದೇನೆಲ್ಲ ಲಕ್ ಇತ್ತು ಅಂದ್ರೆ ವರ್ಕ್ ಆಗ್ಬೋದು.
ಹಾಂ, ಅದೇ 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 ಅದೇ.
ಹಾ
ಈಗ ಲಕ್ಕಿದ್ದವರು ಕೋಟಿಗಟ್ಟಲೆ ಲಾಟ್ರಿ ಗೆದ್ದಾಗೆ ಅಲ್ವಾ?
ಹಾ ಹಂಗೆ ಹಾ ಎಲ್ಲ ಒಬ್ರಿಗೆ ಲಾಟ್ರಿ ಹಂಗೆ ಹಂಗೆ.
ಹ್ಮ್ ಹಾಂ, ಅದೇ ಅದೇ ಅದೇ. ಯಾಕೆಂದರೆ ಜನಗಳಿಗೆ ತುಂಬ ಬೇಗ ಅರ್ಥ ಆಗಬೇಕಲ್ಲ. ಕೆಲವೊಂದು ಆ, ಓದದೇ ಇದ್ದರೆ, ಓದ್ತಾ ಇದ್ರೆ ಅದ್ರ ಬಗ್ಗೆ ತಿಳ್ಕೊಂಡಿದ್ರೆ ಅರ್ಥ ಆಗುತ್ತೆ.
ಹ್ಮ್ ಹ್ಮ್
ಹೊಸೊಬ್ಬರಿಗೆ ಈಗ ಅರ್ಥ ಆಗೋದ್ರೆ ಅದೇ ಥರ ಹೇಳ್ಬೇಕಲ್ವಾ, ಲಾಟ್ರಿ ಇದ್ದಂಗೆ ಅದು.
ಹಾ, ಹಂಗೆ ಕರೆಕ್ಟ್.
ಹೌದೌದು, ಅದೇ ಅದೇ.
ಈಗ ಎಲ್ಲರೂ ಹಣ ಕಳ್ಕೊಳ್ಳೋರೆಲ್ಲ ಇವರೇ ಟ್ರೇಡರ್ಸ್ ಅನ್ಕೋಬಹುದು ಅಷ್ಟೇ.
ಹಾಂ, ಅದೇ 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 ಅದೇ, ಕರೆಕ್ಟ್.
ಹಾ,
ಮತ್ತೆ ಏನೋ ಅಂದ್ಕೊಂಡೆ, ಈಗ ಬುಕ್ ಎಲ್ಲಿ ಸಿಗುತ್ತೆ ಈಗ ಇದು?
ಈಗ ಆನ್ಲೈನ್ ನಲ್ಲಿ ಸಿಗುತ್ತೆ. ನಾನ್ ಬೇಕಾದ್ರೆ ಲಿಂಕ್ ಕಳಿಸ್ತೀನಿ ನಿಮ್ಗೆ.
ಹ್ಞೂ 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 ಹ್ಞೂ
ಒಂದ್ ಐದಾರು ಕಡೆ ಸಿಗುತ್ತೆ ಆನ್ಲೈನ್ ಅಲ್ಲಿ. ಆಮೇಲೆ ನೀವು ಬುಕ್ ಶಾಪ್ ಹೋದ್ರೆ ಸಪ್ನಾದಲ್ಲಿ ಸಿಗುತ್ತೆ, ಬೀಟಲ್ ಬುಕ್ ಶಾಪ್ ಅಂತಿದೆ.
ಹ್ಞೂ. ಈಗಲೇ ಇದೆ?
ಆ
ಈಗಲೇ ಇದೆ, ಸಿಗುತ್ತೆ ಈಗಲೇ.
ಹಾ ಹಾ ರೆಡಿ ಇದೆ, ಅವೈಲೇಬಲ್ ಇದೆ ಆಲ್ರೆಡಿ.
ಹ್ಞೂ ಹ್ಞೂ. ಓಕೆ ಓಕೆ.
ಎಲ್ಲಾ ಕಡೆ ಅವರು ಕಳಿಸ್ಬಿಟ್ಟಿದ್ದಾರೆ.
ಹಾಂ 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 ಹಾಂ.
ನಿನ್ನೆನೆ ಬುಕ್ಸ್ ಕಳಿಸಿ ಇವತ್ತು ಅನೌನ್ಸ್ ಮಾಡಿದ್ದು.
Okay okay.
Books ಎಲ್ಲ ಕಡೆ ಹೋಗಿದೆ.
ಹ್ಞೂ ಹ್ಞೂ ಹ್ಞೂ
ಅಮೆಝಾನ್ ಅಲ್ಲಿ ಸಿಗುತ್ತೆ, ಫ್ಲಿಪ್ಕಾರ್ಟ್ ಅಲ್ಲಿ ಸಿಗುತ್ತೆ, ಸಪ್ನಾದಲ್ಲೂ ಸಿಗುತ್ತೆ.
ಹ್ಞೂ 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 ಹ್ಞೂ. ನೋಡು, ಆ ಕಡೆ ಹೋಗಿದ್ರೆ ತಗೊಳ್ತೀನಿ, ಹತ್ತಿರ ಆಗುತ್ತೆ.
ಸೊ ಸಿಗ್ ಸಿಗುತ್ತೆ ಎಲ್ಲ ಕಡೆ.
ಆಮೇಲೆ ಇನ್ನೊಂದು ಎರಡು ಮೂರು ಬುಕ್ ಆಗಿದೆಯಲ್ಲ ನಿಮ್ಮದು?
ಒಂದೆರಡು ಅನುವಾದ ಮಾಡಿದ್ದೆ.
ಅನುವಾದ, ಹಾಂ, ಅದು.
ಅಂದ್ರೆ ರೀಸೆಂಟ್ ಆಗಿ ಮಾಡಿದ್ದು ಹಿಂದಿಗೆ ಅನುವಾದ ಮಾಡ್ದೆ ಎರಡು, ಒಂದು ನಾಟಕ, ಆಮೇಲೆ ಇನ್ನೊಂದು ರಂಗಸ್ವಾಮಿ ಮೂಕನಹಳ್ಳಿ ಅವ್ರದ್ದು, ಅದು ಸಿರಿವಂತಿಕೆಗೆ ಸರಳ ಸೂತ್ರಗಳು ಇತ್ತಲ್ಲ, ಅದನ್ನು ಹಿಂದಿಗೆ ಮಾಡಿದ್ದೆ.
ಹ್ಞೂ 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 ಹ್ಞೂ. ಹಾಂ, ಕನ್ನಡದ ಹಿಂದಿಗೆ?
ಹಾ, ಕನ್ನಡದಿಂದ ಹಿಂದಿಗೆ.
ಅಲ್ಲ, ಹಿಂದಿಯಿಂದ ಕನ್ನಡಕ್ಕೆ ಯಾವುದೋ ಒಂದು ಮಾಡಿದ್ದೀರಲ್ಲ ಇತ್ತೀಚೆಗೆ?
ಅದು ಸಣ್ಣ ಕಥೆಗಳದು, ಆ ಅದು ಏನು ಷರತ್ತುಗಳು ಅನ್ವಯಿಸುತ್ತವೆ ಅಂತ, ಅದು ಹಿಂದಿ ಸಣ್ಣ ಕಥೆಗಳನ್ನ ಕನ್ನಡಕ್ಕೆ ತಂದಿದ್ದು.
ಹಾಂ ಹಾಂ ಹಾಂ. ಹ್ಞೂ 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 ಹ್ಞೂ. ನಿಮ್ಮ ಚುಟುಕ ಓದಿದೆ, ಚೆನ್ನಾಗಿದೆ ಅದು.
ಹಾ, ಅದು ಲಾಸ್ಟ್ ಇಯರ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ, ಚೆನ್ನಾಗಿದೆ ಅದು.
ಹಾ, ನೀವು ಇದು ವಿಡಿಯೋನು ಮಾಡಿದ್ರಲ್ಲ ಅದ್ರ ಮೇಲೆ.
ಹಾಂ, ಮಾಡಿದ್ದೆ ಮಾಡಿದ್ದೆ.
ಹೌದು ಹೌದು ಹೌದು.
ಹ್ಞೂ
ಓ ಅದೇ ಮುಂದೇನು ಅದೇ ಮಾಡ್ಬೇಕು ಇನ್ನೊಂದಿಷ್ಟು ಬುಕ್ಗಳು, ಆಮೇಲೆ ಅನುವಾದದ್ದು ಸ್ವಲ್ಪ ಮಾಡ್ತಾ ಇದ್ದೀನಿ, ವರ್ಕ್ ನಡೀತಾ ಇದೆ, ಒಂದಿಷ್ಟು ಪ್ರಾಜೆಕ್ಟ್ಸ್ ಇದಾವೆ.
ಹ್ಞೂ ಹ್ಞೂ ಹ್ಞೂ. ಆದಷ್ಟು ನಿಮ್ಮದು ಸ್ವಂತ ಬರಲಿ.
ಹಾ, ನಾನು ಅದೇ ತಯಾರಿಯಲ್ಲಿ ಇದೀನಿ, ಅಂದ್ರೆ ಸ್ವಂತಾನೆ ಮಾಡ್ಬೇಕು ಜಾಸ್ತಿ ಅಂತ.
ಹ್ಞೂ ಹ್ಞೂ. ಅದೇ ಅದೇ ಅದೇ. ಹ್ಞೂ, ಅದೇ ಅದೇ.
ಆ ಬಟ್ ಅದೇ ಅನುವಾದನೂ ಮಾಡ್ಬೇಕು, ಯಾಕಂದ್ರೆ ಅವು ಕೆಲವೊಂದನ್ನ ಇಲ್ಲಿಂದ ನಮ್ ಕನ್ನಡದಿಂದ ಹಿಂದಿ ಓದುಗರಿಗೆ ತಲುಪಿಸ್ಬೇಕಾಗಿದೆ.
ಹ್ಞೂ ಹ್ಞೂ ಹ್ಞೂ. ಹೌದು, ಖಂಡಿತ ಖಂಡಿತ, ಒಳ್ಳೇದು ಅದು. ಹ್ಞೂ ಹ್ಞೂ.
ಆ ಅದು ಒಂದು ಉದ್ದೇಶ ಇದೆ. ಅಂದ್ರೆ ಯಾಕಂದ್ರೆ ಇಲ್ಲಾಂದ್ರೆ ಕನ್ನಡದ ಲೇಖಕರು ಗೊತ್ತಾಗಲ್ಲ, ಪರಿಚಯ ಆಗಲ್ಲ.
ಹೌದೌದು, ಖಂಡಿತ ಖಂಡಿತ, ಹೌದೌದು. ಹ್ಞೂ.
ಸೊ ಅದು ಬೇರೆ ಭಾಷೆಗೆ ತಲುಪಬೇಕು.
ಈಗ ಅದೇ ಥರ ಆಗಿ ತಾನೇ ಬೂಕರ್ ಸಿಕ್ಕಿದ್ದು ಅಲ್ವಾ?
ಹೀಗಾಗಿ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಹಂಗಾಗ್ಬೇಕು.
ಖಂಡಿತ.
ಸೊ ಅದೊಂದು ಉದ್ದೇಶ ಇದೆ, ಅದು ಆ ಉದ್ದೇಶದಿಂದಾನೇ ಅನುವಾದ ಮಾಡ್ತಾ ಇರ್ತಾರೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಆಮೇಲೆ ಈ ರೀಸೆಂಟ್ಲಿ ಇನ್ನೊಂದು ಹಿಂದಿ ಕಾದಂಬರಿನ ಕನ್ನಡಕ್ಕೆ ತಂದ್ವಿ, ವಸುಧೇಂದ್ರ ಅವರು ಮಾಡಿಸಿದ್ರು.
ಹ್ಞೂ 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 ಹ್ಞೂ
ಅದು ಮುರಿದ ಕಡಲು ಅಂತ ಹೇಳಿ ಒಂದು ಹಿಂದಿ ನಾವೆಲ್, ಅದು ಅದನ್ನ ಕನ್ನಡಕ್ಕೆ ತಗೊಂಡ್ವಿ.
ಹ್ಞೂ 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 ಹ್ಞೂ. ಅದು ಪೋಸ್ಟರ್ ಏನೋ ಹಾಕಿದ್ರಾ?
ಅದೊಂದು ಹಾಕಿದ್ದೆ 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 ಹಾ ಹಾಕಿದ್ದೀನಿ.
ಹಾಂ, ಅದೇ ನೋಡ್ದೆ, ನೆನಪಿಲ್ಲ, ನೋಡಿದೆ. ಹ್ಞೂ
ಅವರು ವಸುಧೇಂದ್ರ ಅವರು ಸರ್ ಮಾಡಿಸಿದ್ದು, ಅದನ್ನು ಚೆನ್ನಾಗಿದೆ ನಾವೆಲ್ ಕಾದಂಬರಿ.
ಹ್ಞೂ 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 ಹ್ಞೂ. ಕವನ ಚೆನ್ನಾಗಿತ್ತು ಅದು, ಇನ್ನಷ್ಟು ಬರಲಿ ಅಂತ ನನ್ನ ಇದು ಒಂದು ಕತೆ.
ಅಯ್ಯೋ ಅದೇ ಮಾಡ್ಬೇಕು ಈ ಈ ವರ್ಷ ಸ್ವಲ್ಪ ಅದೊಂದು ಇನ್ ಸ್ವಲ್ಪ ಆ ಪ್ರಾಜೆಕ್ಟ್ ಹಿಂದೆ ಸರಿಸಿದೀನಿ, ಇಲ್ಲಾಂದ್ರೆ ಅದೊಂದು ಮಾಡೋ ಪ್ಲಾನ್ ಇತ್ತು.
ಹ್ಞೂ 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 ಹ್ಞೂ. ಅದೇ ಅದೇ.
ಬಟ್ ಇವು ಪ್ರಾಜೆಕ್ಟ್ಸ್ ಬಂದ ತಕ್ಷಣ ಸ್ವಲ್ಪ ಅದನ್ನ ಹಿಂದೆ ಇಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ. ಈ ಮಾರಾಟಕ್ಕೆಲ್ಲ ಹೆಂಗೆ ವ್ಯವಸ್ಥೆ ಮಾಡ್ತೀರಾ?
ಏನ್ ಹೇಳಿ?
ಮಾರಾಟ ಬುಕ್ಕು ಬರೆಯೋದು ಒಂದು ಕಡೆ ಆದರೆ ಮಾರಾಟ ಮಾಡೋದೇ ಕಷ್ಟ ಅಲ್ಲ?
ಹಾ, ನಿಜ ನಿಜ. ಬಟ್ ಇವ್ರೇನ್ ಪಬ್ಲಿಷರ್ ಇದ್ರೆ ಹಿಂದೆ ಇದ್ರೆ ಅವ್ರಿಗೆ ಒಂದು ಮಾರ್ಕೆಟ್ ಇದೆ.
ಹ್ಞೂ. ಅಲ್ವಾ?
ಅದೇ ಅದೇ.
ಆ, ಈಗ ಯಾರು ಜಮೀಲ್ ಸರ್ ಸಾವಣ್ಣ ಬುಕ್ಸ್ ಅಥವಾ ವಸುಧೇಂದ್ರ ಅವರು, ಅವ್ರಿಗೆ ಮಾರ್ಕೆಟ್ ಇದೆ.
ಹ್ಮ್ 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 ಹ್ಮ್
ಅಂದ್ರೆ ಅವ್ರೇನೋ ಪಬ್ಲಿಷ್ ಮಾಡಿದ್ರು ಅವ್ರೆಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಂಡ್ ಬಿಡ್ತಾರೆ.
ಹ್ಮ್ ಅದೇ ಅದೇ ಅದೇ.
ಈಗ ನಾವೇ ಸ್ವಂತ ಮಾಡಿದ್ರೆ ಸ್ವಲ್ಪ ಕಷ್ಟ ಇದೆ.
ಕಷ್ಟ ಆಗುತ್ತೆ, ಅದೇ ಅದೇ.
ಸ್ವಂತ ಪಬ್ಲಿಷ್ ಮಾಡಿದ್ರೆ ಕಷ್ಟ. ಬಟ್ ಇವ್ರು ಪಬ್ಲಿಷರ್ಗಳಿಗೆಲ್ಲ ಅಂಗಡಿಗಳು ಗೊತ್ತು ಅವ್ರದ್ದು.
ಹ್ಮ್ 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 ಹ್ಮ್.
ಆಮೇಲೆ ಆನ್ಲೈನ್ ಅವ್ರದೇ ಒಂದು ಚಾನೆಲ್ ಇರ್ತವೆ.
ಹೌದು ಹೌದು ಹೌದು.
ಸೊ ಅವರೇ ಆನ್ಲೈನ್ ಯಾರು ಆರ್ಡರ್ ಬಂದ್ರೆ ಅವರೇ ಡಿಸ್ಪ್ಯಾಚ್ ಮಾಡ್ಕೊತಾರೆ, ಅದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಅದೇ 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 ಹೌದನ್ನ.
ಸೊ ಹಿಂಗಾಗಿ ಪಬ್ಲಿಷರ್ ಥ್ರೂ ಮಾಡೋದ್ರಿಂದ ಅವ್ರಿಗೆ ಸುಲಭ ಆಗುತ್ತೆ.
ಹ್ಮ್ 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 ಹ್ಮ್.
ನಮ್ಗೆ ಇಂಡಿವಿಜುವಲ್ ಆಗಿ ಮಾಡಿದ್ರೆ ಸ್ವಲ್ಪ ಕಷ್ಟ.
ಓಕೆ ಓಕೆ, ಅದು ಅದು ಅದು.
ಅಥವಾ ಅದನ್ನು ಏನಂದ್ರೆ ಕೆಲವೊಮ್ಮೆ ಹೆಸರು ಇದ್ದವ್ರು ಆದ್ರೆ ಅದು ಮಾಡ್ಕೋಬಹುದು ಅವ್ರು.
ಹಾಂ, ಸೇಲ್ ಆಗುತ್ತೆ, ಅದೇ. ಹೊಸೊಬ್ಬರು ಆದರೆ ಕಷ್ಟ.
ಹ್ಮ್ ಹೊಸಬ್ರಿಗೆ ಕಷ್ಟ, correct.
ಹ್ಮ್, ಅದೇ ಅದೇ. ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಹ್ಮ್.
Thank you sir, thank you Kumar, thank you,
ನಾನು ಇದು ಓಕೆ ಸರ್, thank you. ಭೇಟಿ ಮಾಡೋಣ ಒಮ್ಮೆ.
thank you. Yes Kumar, ಹಾಗೆ ಸಿಗೋಣ.
Okay, thank you, thank you, okay.